ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಇತಿಹಾಸ ಪ್ರಸಿದ್ಧ ಕಿಷ್ಕಿಂದೆಯ ಅಂಜನಾದ್ರಿಯ ಅರ್ಚಕ ವಿದ್ಯಾದಾಸ್ ಬಾಬಾಜಿ ವಿರುದ್ಧ ಮೇಲ್ಮನವಿ ಸಲ್ಲಿಸುವಂತೆ ರಕ್ಷಣಾ ವೇದಿಕೆ ಒತ್ತಾಯ. ಗಂಗಾವತಿ ಐತಿಹಾಸಿಕ ಹಿನ್ನೆಲೆ ಹೊಂದಿದ ಇತಿಹಾಸ ಪ್ರಸಿದ್ಧ ಹನುಮ ಹುಟ್ಟಿದ ನಾಡೆ ಎಂದು ಹೆಸರಾದ ಕಿಷ್ಕಿಂದೆಯ ಅಂಜನಾದ್ರಿಯ ಪೂಜಾರಿಕೆಗೆ ಸಂಬಂಧಿಸಿದಂತೆ ಅಲ್ಲಿನ ವಿದ್ಯಾದಾಸ್ ಬಾಬಾಜಿಯವರು ಹೈಕೋರ್ಟ್ ಮೂಲಕ ಸುಪ್ರೀಂ ಕೋರ್ಟ್ನ ಆದೇಶ ಪಡೆದು ಪೂಜಾರತಿಯನ್ನು ಮುಂದುವರಿಸಿಕೊಂಡು ಬಂದಿದ್ದು, ಅವರ ವಿರುದ್ಧ ಕರ್ನಾಟಕ ಸರ್ಕಾರ ಮುಜರಾಯಿ ಇಲಾಖೆ ಸುಪ್ರೀಂ ಕೋರ್ಟಿಗೆ ಮೇಲ್ಮನವಿ ಸಲ್ಲಿಸಿ ಮುಜರಾಯಿ ಇಲಾಖೆ ನೇತೃತ್ವದಲ್ಲಿ ಅರ್ಚಕರನ್ನು ನೇಮಕ ಮಾಡಿಕೊಳ್ಳುವಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಳಗ ಜಿಲ್ಲಾ ಅಧ್ಯಕ್ಷರು ಪಂಪನ ನಾಯಕ್ ಮಂಗಳವಾರದಂದು ತಹಸೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಿದರು. ಬಳಿಕ ಅವರು ನಮ್ಮ ಸಿಬಿಎಸ್ ನ್ಯೂಸ್ ಟಿವಿ ಚಾನೆಲ್ ಮಾಧ್ಯಮದೊಂದಿಗೆ ಮಾತನಾಡಿ, ಕಿಷ್ಕಿಂದೆಯ ಪ್ರಸ್ತುತ ಪೂಜಾರಿಕೆಯ ಹೊಣೆಗಾರಿಕೆ ಹೊತ್ತ ವಿದ್ಯಾದಾಸ್ ಬಾಬಾಜಿಯವರು ಹುಂಡಿ ಹಣ ಹಾಗೂ ಆರತಿಯಲ್ಲಿ ಬರುವ ಹಣವನ್ನು ದುರುಪಯೋಗ ಪಡೆದುಕೊಳ್ಳುತ್ತಿದ್ದು, ಇದರ ವಿವಾದ ರಾಜ್ಯಮಟ್ಟ ಹಾಗೂ ರಾಷ್ಟ್ರಮಟ್ಟದ ಮಾಧ್ಯಮಗಳಲ್ಲಿ ಹಾಗೂ ಅದರ ವಿಡಿಯೋಗಳು ವೈರಲ್ ಆಗಿದ್ದು ದೇವಸ್ಥಾನದ ಪವಿತ್ರತೆಗೆ ಧಕ್ಕೆ ಉಂಟಾಗಿದೆ. ಈ ಹಿನ್ನೆಲೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮುಜರಾಯಿ ಇಲಾಖೆಯ ಸಂಬಂಧಿಸಿದ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ವಿವಾದಗಳು ನಡೆಯದಂತೆ ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸಿ ದೇವಸ್ಥಾನದ ಪವಿತ್ರತೆಯನ್ನು ಉಳಿಸಿ ಬೆಳೆಸುವ ಕಾರ್ಯವಾಗಬೇಕೆಂದು ತಿಳಿಸಿದರು. ಬಳಿಕ ತಹಶೀಲ್ದಾರ you Nagaraj ಮನವಿ ಪತ್ರ ಸ್ವೀಕರಿಸಿ, ಪ್ರಸ್ತುತ ದೇವಸ್ಥಾನ ಮುಜರಾಯಿ ಇಲಾಖೆ ವ್ಯಾಪ್ತಿಯಲ್ಲಿ ಬರುವುದರಿಂದ ಇದರ ಬಗ್ಗೆ ಹೆಚ್ಚು ಹೇಳಲು ಆಗುವುದಿಲ್ಲ. ತಾವು ಸಲ್ಲಿಸಿದ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಸೇರಿದಂತೆ ಮುಜರಾಯಿ ಇಲಾಖೆ ಹಾಗೂ ರಾಜ್ಯಪಾಲರಿಗೆ ಮತ್ತು ಸಂಬಂಧಿಸಿದ ಅಧಿಕಾರಿಗಳಿಗೆ ಕಳಿಸಿಕೊಡಲಾಗುವುದೆಂದು ಹೇಳಿದರು. ಈ ಸಂದರ್ಭದಲ್ಲಿ ಶಂಕರ್ ಪೂಜಾರಿ, ಹಸನ್ ಸಾಬ್ ಮುತ್ತು ಈಳಿಗೆರ, ಉಮೇಶ್ ಬಂಡಿ, ಭಾಷಾ ಸಾಬ್ ಸೇರಿದಂತೆ ರಕ್ಷಣಾ ವೇದಿಕೆಯ ಸದಸ್ಯರುಗಳು ಉಪಸ್ಥಿತರಿದ್ದರು.
ಸಮುದಾಯ ಪೂಜೆ ಯಾವುದೇ ಗೊಂದಲ ಬೇಡ. ಇಲ್ಲಿ ಬ ಇವ್ರು ಗೊಂದಲ ಮಾಡೋದ್ರಿಂದ ಬ- ಬರುವ ಭಕ್ತಾದಿಗಳು ತೊಂದರೆ ಆಗ್ತದೆ. ದಯವಿಟ್ಟು ಇದ್ರೆ ನೀವು ಮೇಲಧಿಕಾರಿ ಕೊಡ್ತೀರ ಅಂತ ವಿಶ್ವಾಸ ಇದೆ ಸರ್. ದಯವಿಟ್ಟು ಮತ್ತೆ ಮ್ಯಾಗ ಸ್ವಚ್ಛತೆ ಕೊಡ್ತೀವಿ ಇಲ್ಲ ಸರ್.
ಕಳಿಸ್ಕೊಡ್ತೀನಿ.
ಸರ್
ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಉಸ್ತುವಾರಿ ಸಚಿವರಿಗೆ ಮತ್ತು ಆ, ಮುಜರಾಯಿ ಇಲಾಖೆ ಸಚಿವರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿಗಳನ್ನು ಕಳಿಸ್ಕೊಡ್ತೀನಿ. Thank you.
ವಿಶ್ವವಿಖ್ಯಾತ ಪ್ರ ಪ್ರಖ್ಯಾತ ಪಡೆದಿರ್ತಕ್ಕಂಥ ಆಂಜನೇಯ ಬೆಟ್ಟದಲ್ಲಿ ಮುಂದಿನ ದಿನಗಳಲ್ಲಿ ಹನುಮ ಹುಟ್ಟಿದ ನಾಡೆಂದೇ ಪ್ರಖ್ಯಾತವಾಗಿದೆ ವಿದೇಶಗಳಲ್ಲಿ ಮತ್ತು ನಮ್ಮ ಭಾರತ ದೇಶದಲ್ಲಿ. ಇದನ್ನು ಭಕ್ತರು ಅದನ್ನು ತಿರುಪತಿ ಮಾದರಿಯಲ್ಲೇ ಪೂಜೆ ಮಾಡೋ ಒಂದು ರೀತಿಯಲ್ಲಿ ಅದು ಸೃಷ್ಟಿ ಆಕತೈತೆ. ಈಗ ಮತ್ತೆ ಈಗ ವಿದ್ಯಾದಾಸ ಬಾಬಾ ಮತ್ತು ಅಲ್ಲಿ ಆಡಳಿತ ಮಂಡಳದ ತಿಕ್ಕಾಟ ನಡೆಯಕತ್ತೈತೆ. ಅದು ಯಾಕೆ ನಡೆಯಕತ್ತೈತೆ ಗೊತ್ತಿಲ್ಲ. ನಮ್ಮದು ರಾಜ್ಯ ಸರ್ಕಾರ ಗೊತ್ತ ಒತ್ತಾಯ ಒಂದೇ ನಮ್ಮದು. ಇದು ಆಂಜನೇಯ ಬೆಟ್ಟ ನಮ್ಮ ಕನ ಗಂಡು ಮೆಟ್ಟಿದ ನಾಡು, ಆಂಜನೇಯ ಹುಟ್ಟಿದ ಸ್ಥಳ ಇದು. ದಯಮಾಡಿ ಈ ತಿಕ್ಕಾಟವನ್ನು ತಿರ್ಕ ತಿರಸ್ಕಾರ ಮಾಡಿ ಒಂದು ಅವ್ರೇನು ಸುಪ್ರೀಂ ಕೋರ್ಟಿನ ಆದೇಶ ತಂದ್ರಲ್ಲ, ರಾಜ್ಯ ಸರ್ಕಾರ ಕೊಡುತ್ತೆ ಎಲ್ಲ ದಾಖಲೆಗಳೊಂದಿಗೆ ಸುಪ್ರೀಂ ಕೋರ್ಟಿಗೆ ಒಂದು ಮೇಲ್ಮನವಿ ಸಲ್ಲಿಸಿ ಸಲ್ಲಿಸ್ಬೇಕು. ಸಲ್ಲಿಸಿ ಆ ಬ ಬಂದಂಥ ತೀರ್ಪಿಗೆ ತಲೆಬಾಗಿ ಸರ್ಕಾರನೇ ಧಾರ್ಮಿಕ ಅರ್ಚಕರ ಒಂದು ತಂಡ ಮಾಡಬೇಕು. ಅದೇನು ರಾಜ್ಯ ಸರ್ಕಾರ ನಿಯಮಾವಳಿ ಅದಾವಲ್ಲ, ಅರ್ಚಕರ ತಂಡ ಯಾರು ನೇಮಕ ಮಾಡ್ತಾ ಆ ನೇಮಕ ಮಾಡಿದ ಅರ್ಚಕನೇ ಅಲ್ಲಿ ಪೂಜೆ ಮಾಡಬೇಕು. ಆ ರೀತಿ ಒಂದು ಬೆಳವಣಿಗೆ ಆಂಜನೇಯ ಬೆಟ್ಟದಲ್ಲಿ ಆಗಬೇಕು. ಇಲ್ಲಪ್ಪ ಅಂದರೆ ಈ ಮೊನ್ನೆ ಒಂದು ಮಾಧ್ಯಮದಲ್ಲಿ ಒಂದು ವರದಿ ಬಂದಿತ್ತು ಅದು. ಯಾಕಂದರೆ ಕಾಣಿಕೆ ಹುಂಡಿಗೆ ಪ ಬಟ್ಟೆ ಹಾಕಿದ್ರು. ಆ ಥರ ಹಾಕಿದರೆ ಬರುವ ಭಕ್ತಾದಿಗಳಲ್ಲಿ ಗೊಂದಲ ಸೃಷ್ಟಿ ಆಗ್ತತೆ. ಇದೇನಪ್ಪ ಪವಿತ್ರ ಸ್ಥಳ ಅಂತ ನಾವು ಬರ್ತೀವಿ, ಇಲ್ಲಿ ಕಾಣಿಕೆಗೆ ಬಟ್ಟೆ ಸುತ್ತಾರ ಅಂತ ನಾನಾ ರೀತಿಯಲ್ಲಿ ಆಲೋಚನೆ ಬರ್ತಾವೆ. ದಯಮಾಡಿ ರಾಜ್ಯ ಸರ್ಕಾರ, ಮಾನ್ಯ ದತ್ತಿ ಇಲಾಖೆ ಮಿನಿಸ್ಟರ್ ಆದ ರಾಮಲಿಂಗ ರೆಡ್ಡಿಯವರು ಮತ್ತು ಉಸ್ತುವಾರಿ ಮಂತ್ರಿಗಳು, ಕೊಪ್ಪಳ ಉಸ್ತುವಾರಿ ಶಿವರಾಜ್ ತಂಗಡಿ ಸಾಹೇಬರು ಮತ್ತು ನಮ್ಮ ಜಿಲ್ಲಾ ಅಧಿಕ ಅಧಿಕಾರಿಗಳು ದಯಮಾಡಿ ಅಲ್ಲಿ ಅರ್ಚಕರನ್ನು ಬಿಡಿಸಿ ನಮ್ಮ ಕರ್ನಾಟಕ ಅರ್ಚಕರನ್ನ ನೇಮಕ ಮಾಡಲಿ. ಯಾಕಂದರೆ ಈಗಿನ ಅರ್ಚಕರಿಗೆ ನಮ್ಮ ಕರ್ನಾಟಕ ಸಂಪ್ರದಾಯ ಗೊತ್ತಿಲ್ಲ ಅವರಿಗೆ, ಸ ಕರ್ನಾಟಕ ಸಂಪ್ರದಾಯಕ್ಕೆ ಪೂಜೆಗಳು ಗೊತ್ತಿಲ್ಲ. ದಯಮಾಡಿ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಅರ್ಚಕರೇ ನೇಮಕ ಮಾಡಬೇಕು ಮತ್ತು ಅಲ್ಲಿ ತಕ್ಕ ಬರ್ತಕ್ಕಂಥ ಹುಂಡಿ ಹುಂಡಿ ಹಣವನ್ನು ಸರ್ಕಾರಕ್ಕೆ ಸೇರಂಗೆ ಮಾಡಬೇಕು, ಭಕ್ತಾದಿಗಳು ಮುಟ್ಟಂಗೆ ಮಾಡಬೇಕು. ಅಲ್ಲಿ ಮ್ಯಾಗ ಸ್ವಚ್ಛತೆ ಕೊಡ್ತೇ ಇಲ್ಲ. ದಯಮಾಡಿ ಇದೆಲ್ಲ ಮನಗೊಂಡು ರಾಜ್ಯ ಸರ್ಕಾರ ಒಂದು ಧಾರ್ಮಿಕ ಅರ್ಚಕರ ತಂಡ ರಚನೆ ಮಾಡಿ ನಮ್ಮ ರಾಜ್ಯದವ್ರನ್ನೇ ನೇಮಕ ಮಾಡ್ಬೇಕಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ರಾಜ್ಯ ಸರ್ಕಾರ ಒತ್ತಾಯ ಮಾಡಕತ್ತೀವಿ ನಾವು.